ಈ ಒಂದು ಚಿಕ್ಕ ಹೂವಿಗೆ ಅದೆಷ್ಟು ಹೆಸರು! ಹೆಸರು ಕೇಳಿದ್ರೆ ದಂಗಾಗಿ ಹೋಗ್ತೀರಾ. ಇಷ್ಟೊಂದು ಹೆಸರು ಹೂವಿಗೆ ಇರುತ್ತಾ? ಹತ್ತಾರು ಹೆಸರು ಅಚ್ಚರಿ ಹುಟ್ಟಿಸಿದರೆ ಇದರ ತಾಯ್ನಾಡು ಹೂವಿನ ಪಕ್ಕಳೆಗಳಲ್ಲಿ ಅಚ್ಚರಿಯ ವಿಸ್ಮಯ. ಜಪಾನಿ ದಾಸವಾಳ. ಜಪಾನಿ ಹೂ ಅಂದ ಕೂಡಲೇ ವಿದೇಶಿ ಅಂದ್ಕೋಬೇಡಿ, ಜಪ ದಾಸವಾಳ ಹಾಗಂತ ಸ್ವದೇಶಿಯ. ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಈ ಒಂದು ಚಿಕ್ಕ ಹೂವಿಗೆ ಅದೆಷ್ಟು ಹೆಸರು! ಹೆಸರು ಕೇಳಿದರೆ ದಂಗಾಗಿ ಹೋಗ್ತೀರಾ. ಇಷ್ಟೊಂದು ಹೆಸರು ಹೂವಿಗೆ ಇರುತ್ತಾ? ಹತ್ತಾರು ಹೆಸರು ಅಚ್ಚರಿ ಹುಟ್ಟಿಸಿದರೆ ಇದರ ತಾಯ್ನಾಡು ಹೂವಿನ ಪಕ್ಕಳೆಗಳಲ್ಲಿ ಅಚ್ಚರಿಯ ವಿಸ್ಮಯ. ಅದೇನೋ ಅಂತಾರಲ್ಲ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಆ ಕೆಟಗರಿ. ಇದು ನೀವರಿಯದ ಅಚ್ಚರಿಯ ಹೂವಿನ ಲೋಕ. ಜಪಾನಿ ದಾಸವಾಳ. ಜಪಾನಿ ಹೂ ಅಂದ ಕೂಡಲೇ ವಿದೇಶಿ ಅಂದ್ಕೋಬೇಡಿ, ಜಪ ದಾಸವಾಳ ಹಾಗಂತ ಸ್ವದೇಶಿಯ ಗೊತ್ತಿಲ್ಲ. ಕಾಶಿ ದಾಸವಾಳ, ವೃದ್ಧಾಶ್ರಮ ಹೂವು, ಕೆಂಬಂಗ್ ಸೆಪಟು, ಚೀನಿ ಗುಲಾಬಿ, ಜಪ ದಾಸವಾಳ, ಹೀಗೆ ಹೇಳ್ತಾ ಹೋದರೆ ಸಣ್ಣದೊಂದು ವಿಷ್ಣು ಸಹಸ್ರನಾಮ. ಜನ್ಮಭೂಮಿ ನಮ್ಮಲ್ಲೇ ಹುಟ್ಟಿದ್ದು ಅಂತ ಎದೆ ಸೆಟೆದು ಹೇಳೋಣ ಅಂದರೆ ಅದು ಆಗಲ್ಲ, ಸ್ಪಷ್ಟತೆಯೂ ಇಲ್ಲ. ಜಪಾನಲ್ಲಿ ಹುಟ್ಟಿತ, ಕಾಶಿಯಿಂದ ಹಳ್ಳಿಗೆ ತಂದ್ರ, China, Kenya, Tanzania, Mozambique, Malaysia, ಹೀಗೆ ಹುಟ್ಟಿನ ಹೆಸರಿನ ಪಟ್ಟಿಯೂ ದೊಡ್ಡದಿದೆ. ಅಷ್ಟೇ ಅಲ್ಲ ರೀ, ಇದು ಖಾದ್ಯಕ್ಕೂ ಬರುತ್ತೆ, ಕಾಯಿಲೆಗೂ ಮದ್ದು, ದೇವರ ಪೂಜೆಗೂ ಸಲ್ಲುತ್ತೆ. ಹೆಸರು, ಹುಟ್ಟಿನ ಮೂಲ ಎಲ್ಲದರಲ್ಲೂ ವಿಶೇಷತೆ. ಗೆಳೆಯರೇ, ಹಾಗಾದರೆ ನಿಮಗೆ ಈ ಹೂವಿನ ಪರಿಚಯವಿದ್ದರೂ ಹತ್ತಾರು ಹೆಸರಿನ ಹೂವು ಯಾವುದು, ಏನದರ ವಿಶೇಷ, ಜಾನಪದ ನಂಬಿಕೆ, ಸಸ್ಯ ವಿಸ್ಮಯ, ಔಷಧಿಯ ಗುಣಲಕ್ಷಣ, ಪುರಾಣ ಕಥೆಯಂತೂ ಬನ್ನಿ ಹೂವಿನ ಹಾದಿಯಲ್ಲೊಮ್ಮೆ ಸುತ್ತಾಡಿಕೊಂಡು ಬಂದುಬಿಡೋಣ. ಇನ್ನು ಮಲೆನಾಡಿಗೆ ಹೋದರೆ ಇದು ಕಾಶಿ ದಾಸವಾಳ. ಇದಕ್ಕೆ ತುಂಬ ಹಳೆಯ ಜಾನಪದ ಮತ್ತು ಸಸ್ಯಶಾಸ್ತ್ರೀಯ ಹಿನ್ನೆಲೆ ಇದೆ. ಕಾಶಿ ದಾಸವಾಳ ಸಹ ದಾಸವಾಳ ಕುಟುಂಬಕ್ಕೆ ಸೇರಿದ ಸಾಮಾನ್ಯ ದಾಸವಾಳದಂತೆ ಹಲವಾರು ಔಷಧಿಯ ಗುಣವೂ ಇದೆ. ಇದು ಜಪ ದಾಸವಾಳ. ಹಾಗೆ ಜಪಾನಿ ದಾಸವಾಳ, ಜಪಾನಿ ಹೆಸರೇ ತಲೆ ಬಾಲ ಕಟ್ ಮಾಡಿ ಜಪ ದಾಸವಾಳ ಆಯಿತಾ.
ವೈಜ್ಞಾನಿಕ ಹಿನ್ನೆಲೆ ನೋಡಿದರೆ ಈ ಸಸ್ಯ ಆಫ್ರಿಕಾ ಮೂಲ ಎನ್ನುತ್ತೆ. ಕೆನ್ಯಾ, ಟಾಂಜಾನಿಯಾದಲ್ಲೂ ಇದಾಳಂತೇರಿ. ಆದರೆ 19ನೇ ಶತಮಾನದಲ್ಲಿ ಯುರೋಪಿಯನ್ ತೋಟಗಾರರು ಈ ಕಡೆ ಜಪಾನಿಗೆ ತಂದು ಜಪಾನ್ ಮೂಲಕ ವಿಶ್ವದ ಬೇರೆ ಬೇರೆ ಭಾಗಗಳಿಗೆ ಪರಿಚಯಿಸಿದ್ರಂತೆ. ಹಾಗಾಗಿ ಜಪಾನ್ ಅಂದ್ಬಿಟ್ಟು ಹೆಸರು ಬಂತ ಇದ್ದರೂ ಇರ್ಬೋದೇನೋ. ಯುರೋಪಿಯನ್ ಸಸ್ಯ ತವರು ಎನ್ನೋದು ಪಕ್ಕನ, ಅದು ಗೊತ್ತಾಗೋದಿಲ್ಲ, ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಅದೇನೇ ಇರಲಿ, ಜಪಾನ್ ಮೂಲಕ ಬಂದ ಹೊಸ ಹೂಗಿಡಕ್ಕೆ ಜಪಾನಿ ಅಂತ ಕರೆದರೆ ಮಲೇಷಿಯಾದಲ್ಲಿ ಈ ಹೂವಿಗೆ ರಾಷ್ಟ್ರೀಯ ಸ್ಥಾನಮಾನ, ರಾಷ್ಟ್ರಪುಷ್ಪ. ಹಾಗಾದರೆ ಮಲೇಷಿಯಾ ತವರ ಅದೂ ಗೊತ್ತಿಲ್ಲ. ಹೂವು ತೂಗು ಆಕಾರ ದೀಪದಂತೆ ಇರೋದ್ರಿಂದ ಜಪಾನೀಸ್. ದೇವರಿಗೆ ಆರತಿ ಮಾಡುವಾಗ ಬಳಸುವ ಗಂಟೆ ಇರುತ್ತಲ್ಲ, ಹಾಗೆ ಸುತ್ತ ಕಂಚಿನದ್ದು ಹಿತ್ತಾಳೆಯದ್ದು ಕೋಟೆ, ಅದರ ನಡುವೆ ತೂಗಾಡುವ ನಾಲಿಗೆ, ಅಲ್ಲಾಡಿಸೋದಕ್ಕೆ ಹಿಡಿಕೆ. ಈ ಹೂವಿದೆಯಲ್ಲ, ಸೇಮ್ ಟು ಸೇಮ್ ಕಾಣ್ರಿ. ಗಂಟೆಗೆ ಮತ್ತೊಂದು ಹೆಸರು ಲ್ಯಾಂಟ್ರೆನ್. ಇಷ್ಟೊಂದು ಹೆಸರಿರೋ ಹೂವು ಬೇರೆ ಉಂಟಾ? ಹೈಬಿಸ್ಕಸ್ ರೋಸಾ ಸೆನೆನ್ಸಿಸ್, ಆಡು ಮಾತಲ್ಲಿ ಚೀನಿ ದಾಸವಾಳ, ಚೀನಿ ಗುಲಾಬಿ, ಹವಾಯನ್ ದಾಸವಾಳ, ಮ್ಯಾಲೋ ಗುಲಾಬಿ. ಟೋಟಲಿ ಹೂವಿನ ಹೆಸರೇ ಮೆಗಾ ಧಾರಾವಾಹಿ. ಆದರೆ ಹೂವು ಎಲ್ಲ ಹೂವಿನಂತಲ್ಲ. ದೇವಸ್ಥಾನದಲ್ಲಿ ತೂಗು ಹಾಕಿದ ಗಂಟೆ ಅಂತ ನಾನು ಮೇಲೆ ಹೇಳಿದ್ನಲ್ಲ ಹಾಗೆ. ಪಂಚಪಕಳೆ ಮುಖ ಭೂಮಿಗೆ, ಪಕಳೆ ಆಕಾಶದ ಕಡೆ ಮುಖ. ಜಪಪುಷ್ಪ ಉಷ್ಣವಲಯದಲ್ಲೂ ಬೆಳೆಯುತ್ತೆ, ಮಲೆನಾಡಲ್ಲೂ ಬೆಳೆಯುತ್ತೆ. ಜಪಪುಷ್ಪ ಹೂವು ಖಾದ್ಯವಾಗಿಯೂ ಬಳಕೆಯಾಗುತ್ತೆ. ನಮ್ಮಲ್ಲಿ ಹೋಟೆಲಿಗೆ ಹೋದರೆ ಅಥವಾ ಮನೆಯಲ್ಲಿ ಪಲಾವ್ ಮಾಡಿದರೆ ಅದಕ್ಕೆ ಸಾಲಡ್ ಮಾಡೋದಿಲ್ವ, ಹಾಗೆ ಪೆಸಿಫಿಕ್ ದ್ವೀಪಗಳಲ್ಲಿ ಇದನ್ನು ಸಾಲಡ್ ಆಗಿ ಬಳಸ್ತಾರೆ. ಇನ್ನು ಕೂದಲ ಆರೈಕೆಯಲ್ಲೂ ಇದು ಸಹಕಾರಿ. 12ನೇ ಶತಮಾನದಲ್ಲಿ ವಲಯ ಪರ್ಯಾಯ ದ್ವೀಪಗಳಿಗೆ ಪರಿಚಯಿಸಲಾಯಿತು ಎನ್ನುತ್ತೆ ಇತಿಹಾಸ. ಇದು 1958ರಲ್ಲಿ ರಾಷ್ಟ್ರೀಯ ಹೂವು ನಾಮನಿರ್ದೇಶನಗೊಳ್ತು. ಅದೇ ಮಲೇಷಿಯಾ ರಾಷ್ಟ್ರೀಯ ಪುಷ್ಪ ಅಂತ ಹೇಳಿದ್ನಲ್ಲ, ಅದು 1958. 1960 ಜುಲೈ 28ರಂದು ಮಲೇಷ್ಯಾ ಸರ್ಕಾರ ಜಪಪುಷ್ಪ ರಾಷ್ಟ್ರೀಯ ಹೂವಾಗಿ ಘೋಷಿಸಿತು. ಜಪಾನ್ ದಾಸವಾಳ ಪ್ರಭೇದ ದಾಸವಾಳಕ್ಕೆ ಉಲ್ಲೇಖ. ಹೈಬಸ್ಕಸ್ ಸೆನೆನ್ಸಿಸ್ ಸುಂದರ ಹೂ ಬಿಡುವ ಸಸ್ಯ. ಹೂವು ಸಾಧಾರಣ ಗಾತ್ರ, ಆಕರ್ಷಕ ಮತ್ತು ಹಲವಾರು ಬಣ್ಣ. ದಾಸವಾಳ ಹೂವು ಚಹಾ ಮಾಡಿ ಕುಡಿಯೋದು ಉಂಟು. ಇದರ ಚಹಾ ಉಂಟಲ್ಲ, ಆರೋಗ್ಯಕ್ಕೆ ಸಹಕಾರಿ ಎನ್ನುವುದೇ ಚಹಾ ಸೇವನೆಗೆ ಪ್ರಮುಖ ಕಾರಣ. ತೂಕ ನಷ್ಟಕ್ಕೂ ಇದು ಹೂವು ಪೂರಕ ಅಂತೆ, ಜೀರ್ಣಕ್ರಿಯೆ ಸುಧಾರಿಸುತ್ತಂತೆ. ಜಪಾನ್ ದಾಸವಾಳ ಒಂದು ನಿರ್ದಿಷ್ಟ ಪ್ರಭೇದದ ಹೆಸರಲ್ಲ, ಆದರೆ ಇದನ್ನು ಹೈಬಿಸ್ಕಸ್ ಸೆನಿಸಿಸ್ ಎಂದು ಉಲ್ಲೇಖ ಇದೆ. ಸಸ್ಯ ನಿತ್ಯ ಹರಿದ್ರೋಣ, ತೀರ ಕೆಂಪಲ್ಲದ ತಿಳಿಯೂ ಅಲ್ಲದ ಪುಷ್ಪ, 5 ದಳ, ಕವಲೊಡೆದ ಟ್ಯಾಪ್ ರೂಟು, ಕಾಂಡ ವೈಮಾನಿಕ, ನೆಟ್ಟಗೆ ಹಸಿರು ಸಿಲಿಂಡರಾಕಾರ ಶಾಖೆಯಂತೆ, ಎಲೆ ಅಂಡಾಕಾರ.
ತುದಿ ತೀವ್ರವಾಗಿರುತ್ತೆ. ಜಪಪುಷ್ಪ 1953ರಲ್ಲಿ ಕಾರ್ಲ್ ಲೆನಿಯಸ್ ಸ್ಪೀಸಸ್ ಪ್ಲಾಟ್ಫಾರ್ಮ್ನಲ್ಲಿ ಹೆಸರನ್ನು ನೋಂದಾಯಿಸಿದೆ. ರೋಸಾ ಸೆನೆನ್ಸಿಸ್ ಲ್ಯಾಟಿನ್ ಪದವಾಗಿದ್ದು ಅರ್ಥ ಚೀನಾ ಗುಲಾಬಿ. ಇನ್ನು ಇಂಡಿಯನ್ ಸ್ಟೋರಿ ಏನಂತ ಹೇಳಿದ್ರೆ, ಹಿಂದೆ ದೂರ ದೂರದಿಂದ ಅಂದರೆ ಈ ಮಲೆನಾಡು ಈ ಸೈಡಿಂದ, ಈತ ಕರಾವಳಿ ಸೈಡಿಂದ ಕಾಶಿ ಯಾತ್ರೆಗೆ ಹೊರಟವರು ಮರಳಿ ಬರ್ತಾರೆ ಅನ್ನೋ ಗ್ಯಾರಂಟಿ ಇರಲಿಲ್ಲ. ಕಾಶಿ ಯಾತ್ರೆಗೆ ಹೋಗೋರ ಎಲ್ಲ ಅಪರ ಕರ್ಮಗಳನ್ನು ಮಾಡಿ ಕಳಿಸ್ಕೊಡ್ತಿದ್ರು ಅಂತ ಹೇಳೋದು ನಂಬಿಕೆ ಇತ್ತು. ಅಂಥ ಒಂದು ಕಥೆನೂ ಇದೆ. ಹಿಂದೆ ವಾನಪ್ರಸ್ಥಾಶ್ರಮಕ್ಕೆ ಹೋಗ್ತಿದ್ರಲ್ಲ, ಹಾಗೆ ಕಾಶಿ ಯಾತ್ರೆ ವಾಹನ ಇರಲಿಲ್ಲ, ನಡ್ಕೊಂಡೇ ಹೋಗಬೇಕಿತ್ತು. ಹಾಗೆ ವಯಸ್ಸಾದ ಮೇಲೆ ಕಾಶಿಗೆ ಹೋಗ್ತಿದ್ರು, ಮರಳಿ ಬಂದರೆ ಅದು ಅಚ್ಚರಿ. ಹೀಗೆ ಕಾಶಿಗೆ ಹೋದವರೊಬ್ಬರು ಮರಳಿ ಬರುವಾಗ ದಾಸವಾಳ ಗಿಡ ತಂದರು. ಹಾಗಾಗಿ ಕಾಶಿ ದಾಸವಾಳ ಅಂತ ಕರೆದ್ರೆ, ಇನ್ನು ಕಾಶಿಯಿಂದ ಊರಿಗೆ ಬರುವಷ್ಟರಲ್ಲಿ ಗಿಡ ಒಣಗಿ ಹೋಗಲಿಲ್ಲ ಅಂತ ಮಾತ್ರ ಕೇಳಬೇಡಿ, ಇದು ಜನಪದ ನಂಬಿಕೆ ಅಷ್ಟೇ. ಕಾಶಿಯಿಂದ ಗಿಡ ತರೋದು ಅಂದ್ರೇನು, ಹಿಂದಕ್ಕೆ ಬರೋದು ಅಂದ್ರೇನು, ಇದೆಲ್ಲ ವಿರಳ ಸಂಗತಿ, ಹೂವಿನಂತೆಯೂ ವಿರಳ. ಭಾವನೆಗೆ ತಕ್ಕಂತೆ ದಾಸವಾಳಕ್ಕೆ ಕಾಶಿ ದಾಸವಾಳ ಇದು ಜನಪ್ರಿಯ ಜನಪದ ಕಥಾನಕ. ಇಂತಹ ಕಥೆಗಳು ಪ್ರಾದೇಶಿಕವಾಗಿ ಬದಲಾಗುತ್ತೆ, ಆದರೆ ಹೂವಿನ ವೈಶಿಷ್ಟ್ಯದಿಂದ ಹೆಸರು ಉಳಿದಿದೆ. ಕಾಶಿ ದಾಸವಾಳ ಎಷ್ಟು ಸುಂದರಿ ಅಂದರೆ ಬಣ್ಣ ಕೆಂಪು ಅಥವಾ ಗುಲಾಬಿ, ಕಿರೀಟದಂತೆ ಬೊಳ ಚಾಚಿಕೊಂಡು ಸುತ್ತಿಕೊಂಡಿರುವ ನಾಟ್ಯ ಮಯೂರಿ. ಸಾಮಾನ್ಯ ದಾಸವಾಳಕ್ಕಿಂತ ಈ ಹೂವು ಬಹಳ ವಿಶಿಷ್ಟ. ಪೆಟಲ್ ಹಿಂಬದಿಗೆ ಬಾಗಿದರೆ ಸದಾಕಾಲ ಹಸಿರಾಗಿರುವ ಸಣ್ಣ ಸಸ್ಯ. ಅಲಂಕಾರಿಕ ತೋಟಗಳಲ್ಲಿ ಹೆಚ್ಚು ಬೆಳೆಯಲಾಗುತ್ತೆ. ಬೀಜ ಎಲ್ಲಿ ಸಿಗುತ್ತೆ ಅಂತ ಮಾತ್ರ ಕೇಳಬೇಡಿ. ದಾಸವಾಳ ಹೇಗೆಯೋ ಕಡ್ಡಿನೋ ನಾಟಿ ಮಾಡಬೇಕು. ಒಬ್ಬ ಯಾತ್ರಿಕ ಕಾಶಿಯಲ್ಲಿ ಅಪರೂಪದ ದಾಸವಾಳ ಹೂವು ನೋಡಿದ, ಅದೆಷ್ಟು ಸುಂದರ ಅಂತ ಅಂದ್ಕೊಂಡ. ಕಾಶಿಯಿಂದ ತಂದು ಮಲೆನಾಡಿನಲ್ಲಿ ನೆಟ್ಟ. ಇವತ್ತು ಮಲೆನಾಡಿನ ಬೇಲಿಕೋಲಲ್ಲಿ ತೋಟಗಳಿಗೆ ಶೋಭೆ ಇದೇ ಹೂವು. ಹೂವಿನ ಕಷಾಯ ಅಥವಾ ಪೇಸ್ಟ್ ಕೂದಲಿಗೆ ಹಚ್ಚಿದರೆ ಕೂದಲು ದಟ್ಟ ಹಾಗೆ ಸೊಂಪಾಗಿ ಬೆಳೆಯುತ್ತೆ. ಹಿಂದೆ ಎಲ್ಲಿತ್ತು ರೀ ಶಾಂಪೂ, ಹೇರ್ ಕಂಡೀಷನರು? ದಾಸವಾಳ ಸೊಪ್ಪಿನ ಲೋಳೆಯೇ ಕಂಡೀಷನರ್. ಕೂದಲು ಉದುರೋದು ಕಡಿಮೆಯಾಗುತ್ತೆ. ಎಲೆಯ ರಸ ತಂಪು ಗುಣ ಹೊಂದಿದೆ. ಆಯುರ್ವೇದ ಪದ್ಧತಿಯಲ್ಲಿ ಸಣ್ಣ ಜ್ವರ, ತಲೆನೋವಿಗೆ ಬಳಸಲಾಗ್ತಿತ್ತಂತೆ. ಹೂವಿನ ಕಷಾಯ ದೇಹದ ಉಷ್ಣತೆ ತಗ್ಗಿಸಲು ಸಹಕಾರಿ. ಕೆಲವು ಪ್ರದೇಶಗಳಲ್ಲಿ ಇದನ್ನು ಸಾವಿನಲ್ಲೇ ಕಷಾಯ ಜೊತೆ ಮಿಶ್ರಣ ತಯಾರಿಸುತ್ತಾರೆ. ಎಲೆ ಪೇಸ್ಟು ಅಥವಾ ಹೂವಿನ ಪೇಸ್ಟ್ ಇದೆಯಲ್ಲ, ಹಚ್ಚಿದರೆ ಚರ್ಮದ ಸಣ್ಣ ಗಾಯ, ಚುಕ್ಕು, ಸುಟ್ಟು ಗಾಯಕ್ಕೆ ಉಪಶಮನ ಮತ್ತು ಸ್ವಲ್ಪ ಉರಿಯನ್ನು ಕಡಿಮೆ ಮಾಡುತ್ತೆ ಅಂತಾರೆ. ಜನಪದ ಮತ್ತು ಆಯುರ್ವೇದ ಪದ್ಧತಿಯಲ್ಲಿ ಇದರ ಬಳಕೆಯಾಗುತ್ತೆ.
ಅದೇ ಮದುಮಗಳು ನಾಚಿ ತಲೆ ತಗ್ಗಿಸಿ ತಾನು ಕೈ ಹಿಡಿಯುವ ವರನ ನೋಡ್ತಾಳಲ್ಲ, ಹಾಗೆ ಕಾಶಿ ದಾಸವಾಳ ಹೂವು ತಲೆ ತಗ್ಗಿಸಿದಂತೆ ತೂಗುತ್ತೆ. ವಿನಯ, ತ್ಯಾಗ ಮತ್ತು ತಪಸ್ಸಿನ ಸಂಕೇತ ಅಂತಲೂ ಹೇಳ್ತಾರೆ. ಅದನ್ನು ಪುರಾಣಗಳು ಸಹಿತ ವ್ಯಾಖ್ಯಾನಿಸಿದರೆ ಕೆಲವು ಜನಪದಗಳಲ್ಲಿ ಇದನ್ನು ವೃದ್ಧಾಶ್ರಮ ಹೂವು ಎಂದು ಹೇಳ್ತಾರೆ. ಅಂದರೆ ಜೀವನದ ಅಂತ್ಯ ಹಂತದಲ್ಲಿ ತ್ಯಾಗದ ಸಂಕೇತ. ಪುರಾಣಗಳಲ್ಲಿ ನೇರವಾಗಿ ಇದರ ಉಲ್ಲೇಖ ಇಲ್ಲ, ಆದರೆ ರೂಪಕವಾಗಿ ಹೇಳಲಾಗುತ್ತೆ. ದಾಸವಾಳ ಎಂದರೆ ದಾಸನ ಹೂವು, ದೇವರಿಗೆ ಅರ್ಪಣೆ. ಹೂವಿನ ತೂಗು, ಹೂವಿನ ಕಲ್ಲರ್ ಇದೆಯಲ್ಲ, ಕೆಂಪು ಬಣ್ಣ, ಅದು ಅಗ್ನಿಯನಿಗೆ ಹೋಲಿಸ್ತಾರೆ. ತಪಸ್ಸು, ವಿನಯ ಸಂಕೇತ. ಕೆಲ ವೃದ್ಧರು ಇದನ್ನು ಭಕ್ತಿಯ ಹೂವು ನೋಡಿ ಮತ್ತೊಂದು ಹೆಸರು ಅಂತಲೂ ಬಳಸ್ತಾರೆ. ವಿಶೇಷವಾಗಿ ದೇವರ ಪೂಜೆಗೂ ಬಳಸ್ತಾರೆ. ದೇವಿ ಆರಾಧನೆಗೆ ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ. ಸ್ನೇಹಿತರೆ, ದಾಸವಾಳ ಹೂವಿನ ಸ್ಟೋರಿ ನಿಮಗೆ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕಾಶಿ ದಾಸವಾಳ ನಿಮಗೆ ಏನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.